ನಿ ಹಚ್ಚಿದೆ ನಾನು ನೋಡಿ ಬಂದ್ ಮಾಡ್ತಿ ಯಾಕ ಯಾಕ ಅಷ್ಟೇ ಇನ್ನು ಹಚ್ಚಲ್ಲ ಹೇಳ ಹೇಳ್ಬೇಕು ನಾನು ನಿಮಗೆ 나 ಇದೋ ಇದೋ ಎಲ್ಲ ಫಾಸ್ಟ್ ಹೌದು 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 ಎಲ್ಲರೂ ಹಾಗೆ ಆ ಎಲ್ಲರೂ ಹಾಗೆ ಹೇಳ್ತಾರೆ ಯಾಕ ಹಚ್ಚಿದೆ ಆ ওরದೈತಪ್ಪ ನೀ ಯಾಕ ಹಚ್ಚಿದೆ ಅದನ್ನ ಹೇಳಲಿಲ್ಲ ಇಲ್ಲಿ ಮಟ್ಟ ಕೇಸ ತಿದ್ದಿಲ್ಲಾಂಗ್ ಸೌಂಡ ಇಡೀ ಉರುಕ್ಕೆ ಕೇಳಿಸ್ತ್ಯಾ ತೆಗಿಯಲಿ ಟೇಪ್ ತಿಗಲೇ ತಿಗ ಟೇಪ್ ತಿಗ ತಿಗ ಟೇಪ್ ತಿಗ ಪಟ್ನ ಅವ ತಿಗ ತನಗಪ್ಪ ಬರ ಪಟ್ನ ತಿಗ

ಮಾಡ್ಸಕ್ ಕೊಟ್ಟಿ ಮಾಡಿಸಿ ಆದ್ಮೇಲೆ ಹೊಡಿಬೇಕಲ್ಲಪ್ಪ ಅಲ್ಲ ಮಾಡಿಸಿ ಆದ್ಮೇಲೆ ಹೊಡಿಬೇಕು ಮುಂದೆ ಹೊಡಿಬೇಕು ಹಾ ಹೆಂಗೆ ಹಾ ಮಾಡಿಸ್ಬೇಕು ಮತ್ತೆ ಹಗಲಿದ್ ಹಚ್ಚಂಗ್ಲಿಗಳಮ್ಮ ಥ್ರಾಸ್ ಆಕತಿಲ್ಲ ಎಲ್ಲರೂ ಹಚ್ಚಿದ್ರೆ ಮತ್ತೆ ಹಿಡಿತು ಅಷ್ಟಪ್ಪ ಈಗ ನೀವು ಆಗಲಿ ಗಾಡಿದ ತೊಗೊಂಡಿರೋ ಹಚ್ಚಿದವ್ರು ನೀ ಹಚ್ಚಿಲ್ಲ ಸುಮ್ನೆ ಬೇಡ ಅಷ್ಟೇ ಉಳಿದೋರ್ಗು ಹೇಳಿದ್ರಲ್ಲ ಹಚ್ಚಿದ್ರೆ ಹಿಡಿತು ಅಂತ ಹೇಳಿ अरे जोर दो, से नहीं लगाने का जोर से, से नहीं लगाने का सबको लाइसेंस है लाइसेंस हिंगोली

ಸುಫಾಚಿ ನೋಡ್ರಿ ಎಷ್ಟು ತೊಗೊಂಡು ಬರ್ತೈತಿ ಯಾವ ಊರಿನಿಂದ ಕಾಣಿ ಏನು ಕುಲ್ಕೊಂಡು ಕುಲ್ಕೊಂಡು ಎಲ್ಲಿಂದ ಹೊಟ್ಟಿಗೆ ಎಲ್ಲಿ ತೊಗೊಂಡೆ ಎಲ್ಲಿ ಸುಫಾಚನು ಬರಿ ಅಣ್ಣ ಸೌಂಡ್ ಅಷ್ಟು ಲಾಸ್ಟ್